ಜೈ ಶ್ರೀಕೃಷ್ಣ. ಅಷ್ಟಾಂಗ ಯೋಗ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ತಮ್ಮ ಹೆಸರನ್ನು ಹೇಳಿ.
ನನ್ನ ಹೆಸರು ಕೆ ಆರ್ ಕೇಶವಮೂರ್ತಿ ಅಂತ ಅಂದ್ಬಿಟ್ಟು, ಕಿಕ್ಕೇರಿ ಕೇಶವಮೂರ್ತಿ ಅಂತ ಅಂದ್ಬಿಟ್ಟು, ಕಿಕ್ಕೇರಿ ಕಿಕ್ಕೇರಿ ಕೇಶವಮೂರ್ತಿ ಅಂತ ಅಂದ್ಬಿಟ್ಟು, ಕೇಶವಮೂರ್ತಿ.
ಇನ್ನು ಸ್ವಲ್ಪ ಜೋರಾಗಿ, ಇನ್ನು ಸ್ವಲ್ಪ ಜೋರಾಗಿ. ಕೇಶವಮೂರ್ತಿ, ಓಕೆ.
ನಾವು ಯಲಹಂಕ ಉಪನಗರದಲ್ಲೇ ಇದ್ದೀವಿ.
ನಾನು ಹಾಂ ನಾನು ತಮಗೆ ಅಷ್ಟಾಂಗ ಯೋಗದಲ್ಲಿ ಪ್ರಶ್ನೆಗಳನ್ನು ಕೇಳ್ತಾ ಇದ್ದೇನೆ. ಅದ್ವೈತ, ವಿಶಿಷ್ಟಾದ್ವೈತ ಮತ್ತು ದ್ವೈತ ವೇದಾಂತಗಳು ಯಾವ ಶಾಸ್ತ್ರದಲ್ಲಿನ ವಿವಿಧ ತತ್ವಗಳಾಗಿರುತ್ತವೆ? ಅದ್ವೈತ, ವಿಶಿಷ್ಟಾದ್ವೈತ ಮತ್ತು ದ್ವೈತ ಸಿದ್ಧಾಂತಗಳು ಯಾವ ಶಾಸ್ತ್ರದಲ್ಲಿನ ವಿವಿಧ ತತ್ವಗಳಾಗಿರುತ್ತವೆ?
ಅದ್ವೈತ, ವಿಶಿಷ್ಟಾದ್ವೈತ, ದ್ವೈತ ತತ್ವ ಶಾಸ್ತ್ರಗಳು ಉತ್ತರ ಮೀಮಾಂಸ ಮತ್ತು ಬ್ರಹ್ಮ ಮೀಮಾಂಸದ ತತ್ವಗಳಲ್ಲಿ, ಶಾಸ್ತ್ರಗಳಲ್ಲಿ ಅಡಕವಾಗಿರುತ್ತೆ.
ಉತ್ತರ ಮೀಮಾಂಸ ಅಥವಾ ಅಥವಾ
ಉತ್ತರ ಮೀಮಾಂಸಾ
ಅಥವಾ ಬ್ರಹ್ಮ
ಬ್ರಹ್ಮ ಮೀಮಾಂಸ.
ಹ್ಮ್ ಸರಿಯಾದ ಉತ್ತರ.
ಬ್ರಹ್ಮ ಮೀಮಾಂಸ.
ಇನ್ನು ಮುಂದಿನ ಪ್ರಶ್ನೆ ತಮಗೆ, ಯಾವ ಚಕ್ರದವರೆಗೆ ಪಂಚೀಕರಣ ದ್ರವ್ಯಗಳಿಂದ ಆಗುವ ವಿಕಾರಗಳು ಇರುತ್ತವೆ? ಯಾವ ಚಕ್ರದವರೆಗೆ ಪಂಚೀಕರಣ ದ್ರವ್ಯಗಳಿಂದ ಆಗುವ ವಿಕಾರಗಳು ಇರುತ್ತವೆ?
ವಿಶುದ್ಧ ಚಕ್ರ, ವಿಶುದ್ಧ ಚಕ್ರದವರೆಗೆ ಪಂಚಿ ವಿಶುದ್ಧ ಚಕ್ರದವರೆಗೆ ಪಂಚೀಕರಣದ ದ್ರವ್ಯಗಳು ಆಗುವುದರಲ್ಲಿ ವಿಕಾರಗಳು ಹೊಂದುತ್ತೆ.
ಹ್ಮ್ ಆಗುವ ಹಾ ವಿಕಾರಗಳ. ಸರಿಯಾದ ಉತ್ತರ ವಿಶುದ್ಧ ಚಕ್ರ.
ವಿಶುದ್ಧ ಚಕ್ರ.
ವಿಶುದ್ಧ ಚಕ್ರ. ಹ್ಮ್ ಇನ್ನು ಮೂರನೇ ಪ್ರಶ್ನೆ ತಮಗೆ, ಅಸುರಿ ಸ್ವಭಾವದವರು ಯಾವ ಶುದ್ಧಿಯನ್ನು ಹೊಂದಿರಲಾರರು? ಅಸುರಿ ಸ್ವಭಾವದವರು ಯಾವ ಶುದ್ಧಿಯನ್ನು ಹೊಂದಿರಲಾರರು?
ಅಸುರಿ ಸ್ವಭಾವದವರು ಅಂತರ್ಬಾಹ್ಯ ಶುದ್ಧಿಯನ್ನು ಹೊಂದಿರಲಾರರು.
ಅಂತರ್ಶುದ್ಧಿಯನ್ನು ಹೊಂದಕ್ಕಾಗಲ್ಲ, ಬಾಹ್ಯ ಶುದ್ಧಿಯನ್ನು ಕೂಡ ಹೊಂದಕ್ಕಾಗಲ್ಲ ಅಂತ ಅನ್ನೋದನ್ನ ಹೇಳಿದರು.
ಬಾಹ್ಯ ಶುದ್ಧಿನೂ ಹೊಂದಕ್ಕಾಗೋದಿಲ್ಲ. ಅಂತರ್ಬಾಹ್ಯ ಶುದ್ಧಿಯನ್ನು ಹೊಂದ.
ಹೌದು, ಸರಿಯಾದ ಸರಿಯಾದ ಉತ್ತರ. ವಂದಿಸುವ ಭಕ್ತರಿಗೆ ನಿತ್ಯಾನಂದ ಫಲದ ಮುಕುಂದನ, ವಂದಿಸುವ ಭಕ್ತರಿಗೆ ನಿತ್ಯಾನಂದ ಫಲದ ಮುಕುಂದನ, ಇಂದು ನೋಡಿದೆ ನಂದ ತೀರ್ಥ ಮುನೀಂದ್ರ ವಂದಿತ ಚರಣನ, ತಮನ ವೈರಿಯ ಮಂದರಾಧರ ಕಮಠ ರೂಪವ ಪೊತ್ತನ, ತಮನ ವೈರಿಯ ಮಂದರಾಧರ ಕಮಠ ರೂಪವ ಪೊತ್ತನ, ಕಮಲ ಸಂಭವ ಭವ ಹಿರಣ್ಯಕ ದಮನ ವಾಮನ ಮೂರ್ತಿಯ, ಇಂದು ನೋಡಿದೆ ನಂದ ತೀರ್ಥ ಮುನೀಂದ್ರ ವಂದಿತ ಚರಣನ, ಇಂಥ ಪ್ರ ಪ್ರಭುವನ್ನ ನೋಡಲಿಕ್ಕೆ ನಮಗೇನಂದ್ರೆ ಅಸುರಿ ಸ್ವಭಾವ ಇದ್ರೆ ಹೆಂಗೆ ಸಾಧ್ಯ?
ಇದು ಸಾಧ್ಯ, ಖಂಡಿತ ನಾವು ಅಂತರ್ಬಾಹ್ಯ ಶುದ್ಧಿ,
ಆದ್ರಿಂದ ಅಸುರಿ ಸ್ವಭಾವ ಯಾವ ಹಾ ಯಾವ ಶುದ್ಧಿಯನ್ನು ಹೊಂದಿರಲ್ಲ, ಅಂದ್ರೆ ಯಾವ ಶುದ್ಧಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ.
ಸಾಧ್ಯ, ಬಾಹ್ಯ ಶುದ್ಧಿ.
ಅಂತರ ಮತ್ತು ಬಾಹ್ಯ ಶುದ್ಧಿ. ಕೊನೆ ಪ್ರಶ್ನೆ ತಮಗೆ, ನಿಮಗೆ ಈ ಒಂದು ಇದರಲ್ಲಿ ಅಷ್ಟಾಂಗ ಯೋಗದಲ್ಲಿ ಬಂದಿದೆ ತಮಗೆ, ತಮಗೆ ಹೇಗೆ ಅನಿಸ್ತಾ ಇದೆ?
ಅಲ್ಲ, ನಿಜ ಹೇಳಬೇಕು ಅಂತಂದರೆ ದಾಸ ಸಾಹಿತ್ಯದಲ್ಲಿ ಅಷ್ಟಾಂಗ ಯೋಗ ಇದೆ ಅಂತಂದ್ಬಿಟ್ಟು ನನಗೆ ಮೊದಲು ಗೊತ್ತಿರಲಿಲ್ಲ.
ಹಾ, ಓಕೆ.
ಮೊದಲು ಈಗ ಇದನ್ನೆಲ್ಲ ನೋಡಿ ನನಗೆ ಈಗ ನಮ್ಮ ಗುರುಗಳು ಒಂದು ಸಲ ಯಾವುದೋ ಒಂದು ಇದನ್ನು ಹೇಳುವಾಗ ಕಾಲನ್ನು ಯಾವುದಕ್ಕೆ ತಾಕಿಸಿದಾಗ ಯಾವ ರೀತಿಯಾಗಿ ಒಂದು ಪ್ರಯೋಗಗಳು ಉಂಟಾಗತ್ತೆ ಅನ್ನೋದನ್ನು ಹೇಳಿದರು.
ಹ್ಮ್
ಆಮೇಲೆ ಇಲ್ಲಿಗೆ ಬಂದ ಮೇಲೆ ಈ ಪ್ರಶ್ನೆ ಮತ್ತು ಇದನ್ನೆಲ್ಲ ನೋಡಿದ ಮೇಲೆ ಕೆಲವೆಲ್ಲ ಈಗ ಸ್ವಲ್ಪ ಸ್ವಲ್ಪವಾಗಿ ತಿಳ್ಕೋಬೇಕು ಅಂತ ನನಗೆ ತುಂಬ ಆಸಕ್ತಿ ಹೊಂದಿದ್ದೀನಿ ಈಗ.
ಹ್ಮ್ ಹ್ಮ್
ಈ ವಿಚಾರನ ನನಗಿನ್ನೂ ಬಹಳ ಕಲಿಬೇಕು. ಇದೇನೆಂದರೆ ನನಗಿನ್ನೂ ತುಂಬ ಕಲಿಯೋದಿದೆ.
ಹೌದು, ಯೋಗದಲ್ಲಿ ಬಹಳ ಸಿದ್ಧಿಯನ್ನ ಪಡೆಯೋದ ಪಡೆಯೋದರಿಂದ ನಾವು ಪರಮಾತ್ಮನಲ್ಲಿ ಏಕಾಗ್ರತೆಯನ್ನು ಹೊಂದಲಿಕ್ಕೆ ಸಾಧ್ಯ ಆಗ್ತದೆ.
ಏನು ಸಾಧ್ಯ.
ಕೊನೆ ಪ್ರಶ್ನೆಗೆ ಬರ್ತಾ ಇದ್ದೇನೆ ತಮಗೆ. ಕ್ರೌಂಚಾಸನ ವಿವರಿಸಿರಿ. ಕ್ರೌಂಚಾಸನ ವಿವರಿಸಿರಿ.
ಕ್ರೌಂಚಾಸನ ಅಂತಂದರೆ ಇದು ಕ್ರೌಂಚ ಪಕ್ಷಿಯನ್ನು ಹೋಲ್ ಹೋಲ್ತಕ್ಕಂಥದ್ದು.
ಹ್ಮ್
ಇದು ಮೊದಲು ನಾವು ಮೊದಲು ಸಮಸ್ಥಿತಿಯಲ್ಲಿ ಕೂತ್ಕೋಬೇಕು.
ಹ್ಮ್ ಹ್ಮ್
ಸಮಸ್ಥಿತಿಯಲ್ಲಿ ಕೂತ್ಕೊಂಡು ಬಲಗಾಲನ್ನು ಮುಂದಕ್ಕೆ ಚಾಚಿ ಚಾಚಬೇಕು.
ಹ್ಮ್
ನಂತರ ಅದನ್ನು ದೇಹಕ್ಕೆ ತಾಗಿಸ್ಕೊಂಡು ಕೂತ್ಕೋಬೇಕು.
ಹ್ಮ್
ನಂತರ ಎಡಗಾಲನ್ನು ಲಂಬವಾಗಿ ಅಂದರೆ ಮೇಲಕ್ಕೆ ಎತ್ತುಕೊಂಡು ಕೂತ್ಕೊಳ್ಳೋದ್ರಿಂದ ನಮ್ಮ ದೇಹದ ಬೆನ್ನೆಲುಬು ಮತ್ತು ಇದು ಎಲ್ಲ ಸದೃಢವಾಗುತ್ತೆ ಅಂತ ಅಂದ್ಬಿಟ್ಟು ಶಾಸ್ತ್ರದಲ್ಲಿ ಹೇಳಿದ್ದಾರೆ.
ಯಾಕೆಂದ್ರೆ ಎಲ್ಲದಕ್ಕೂ ಇರೋದು ಬೆನ್ನು, ಅಲ್ಲಿ ಇರೋದು ಸುಷುಮ್ನ ನಾಡಿ. ಆ ಸುಷುಮ್ನ ನಾಡಿಗೆ ಬಲ ಬರಬೇಕು ಅಂತಂದ್ರೆ ನಾವೇನಂದ್ರೆ ಇವೆಲ್ಲ ಕಾರ್ಯಗಳನ್ನು ಮಾಡೋದ್ರಿಂದ ಬರುತ್ತೆ ಅಂತ ಸರಿಯಾದ ಉತ್ತರ.
ಸುಷುಮ್ನ ನಾಡಿ ಅಂತಂದರೆ
ಇದು ಕ್ರೌಂಚ ಪಕ್ಷಿ ಹೆಸರನ್ನು, ಕ್ರೌಂಚ ಪರ್ವತದ ಹೆಸರನ್ನು ನೆನಪು ಮಾಡಿಕೊಡ್ತದೆ. ಸಮಸ್ಥಿತಿಯಲ್ಲಿ ಮೊದಲು ಕುಳಿತುಕೊಂಡು ನಂತರ ಬಲಗಾಲು ಹಿಂದೆ ಸರಿಸಿ ದೇಹಕ್ಕೆ ತಾಗಿಸಬೇಕು ಮತ್ತು ಎರಡೂ ಕೈಗಳಿಂದ ಎರಡು ಕಾಲುಗಳನ್ನು ಮೇಲಕ್ಕೆ ಲಂಬವಾಗಿ ಎತ್ತಬೇಕು ಅಂತ ಹೇಳ್ತಾರೆ. ಅದರಿಂದ ಕಾಲು ಮತ್ತು ಬೆನ್ನ ಬೆನ್ನೆಲುಬು ಎಲ್ಲ ಕೂಡ ಸದೃಢವಾಗುತ್ತೆ ಅಲ್ವಾ?
ಸದೃಢವಾಗುತ್ತೆ ಖಂಡಿತ.
ತಾವು ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮತ್ತು ತಮಗೆ ಅನೇಕ ವಿಷಯಗಳು ಗೊತ್ತಿರಲಿಲ್ಲ, ಈಗ ಗೊತ್ತಾಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ.
ಗೊತ್ತಾಗ್ತದೆ. ಹೌದು.
ಅದರಿಂದ ಏನಂತಂದ್ರೆ ಈ ಒಂದು ಭಜನಾ ಮಂಡಳಿ ಆಗಲಿ ಇದಾಗಲಿ ಎಲ್ಲದರಲ್ಲಿ ತಾವು ಇರೋದರಿಂದ ಅದು ಮುಂದುವರ್ಕೊಂಡು ಹೋಗುತ್ತೆ ಅಂತ ಹೇಳ್ತಾ ಮತ್ತು ತಾವು ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸೋದಕ್ಕೆ ತಮಗೆ ಧನ್ಯವಾದಗಳು.
ಸಜ್ಜನ ಮತ್ತು ಸತ್ಸಂಗದವರು ನಮಗೆ ಈ ರೀತಿಯಾಗಿ ಒಂದು ಅನುಕೂಲ ಮಾಡಿಕೊಟ್ಟು ಎಲ್ಲ ವಿಚಾರಗಳನ್ನ ತಿಳ್ಕೊಳ್ಳೋದಕ್ಕೆ ಅನುಕೂಲ ಮಾಡಿಕೊಟ್ಟಿರೋದಕ್ಕೆ ನನ್ನ ಧನ್ಯವಾದಗಳು.